Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿ ಹಬ್ಬದ ಪ್ರಯುಕ್ತ ತುಳಸಿ ದೇವಿಗೆ ಮಾಡುವಂಥ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಯಾವ ರೀತಿ ಮಾಡಬೇಕು, ಹಾಗೆ ಆರತಿ ಮಾಡಿದ ನಂತರ ಬಳಸಿರೋವಂಥ ಬೆಟ್ಟದ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಆರತಿ ಮಾಡೋದಕ್ಕೆ ಹಾಕಿರೋವಂಥ ಅಕ್ಕಿ, ಇದೆಲ್ಲದನ್ನು ಕೂಡ ಏನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಮಾಡೋದಕ್ಕೆ ಒಂದು ತಟ್ಟೆ ಬೇಕಾಗುತ್ತೆ. ಬೆಳ್ಳಿ, ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆಯನ್ನು ನೀವು ತಗೋಬೇಕು. ಆ ತಟ್ಟೆಯನ್ನು ಮೊದಲೇ ನೀಟಾಗಿ ತೊಳೆದು ಒರೆಸಿ ಅರಿಶಿನ ಕುಂಕುಮವನ್ನು ಇಟ್ಕೊಂಡಿರಬೇಕು. ಅನಂತರ ಆ ತಟ್ಟೆಯ ಒಳಗಡೆ ಅಕ್ಕಿಯನ್ನು ಹಾಕೋಬೇಕು. ಬೆಟ್ಟದ ನೆಲ್ಲಿಕಾಯಿ ಗುಂಡುಗಿರೋದ್ರಿಂದ ಹಾಗೆ ನಾವು ಬೆಟ್ಟದ ನೆಲ್ಲಿಕಾಯನ್ನು ತಟ್ಟೆಯ ಮೇಲೆ ನಿಲ್ಲಿಸೋದಕ್ಕಾಗಲ್ಲ, ಅದು ಅಲುಗಾಡುತ್ತೆ. ಹಾಗಾಗಿ ಅಕ್ಕಿ ಇಟ್ಟು ಅದರ ಮೇಲೆ ಬೆಟ್ಟದ ನೆಲ್ಲಿಕಾಯಿಗಳನ್ನ ಇಟ್ಕೋಬೇಕಾಗತ್ತೆ. ತಟ್ಟೆಗೆ ಅಕ್ಕಿಯನ್ನು ಹಾಕೊಂಡಿದ್ದ ನಂತರ ಅಕ್ಕಿಯನ್ನು ಸಮತಟ್ಟಾಗಿ ಮಾಡಿಕೊಂಡು ಅಕ್ಕಿಯ ಮೇಲೆ ಶ್ರೀ ಅಂತ ಬರ್ಕೊಬೇಕು. ಅನಂತರ ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಹೂವನ್ನು ಇಟ್ಕೊಂಡು ಪೀಠದ ಪೂಜೆಯನ್ನು ಮಾಡ್ಕೋಬೇಕು. ಅನಂತರ ಬೆಟ್ಟದ ನೆಲ್ಲಿಕಾಯನ್ನು ತಗೊಂಡು ಅವುಗಳನ್ನ ಮೊದಲು ನೀಟಾಗಿ ತೊಳ್ಕೊಳ್ಬೇಕು. ಎಷ್ಟು ಬೆಟ್ಟದ ನೆಲ್ಲಿಕಾಯಲ್ಲಿ ನಾವು ಆರತಿಯನ್ನು ಮಾಡಬೇಕು ಅಂತಂದರೆ 3, 5, 7, 9 ಈ ರೀತಿಯಾಗಿ ಬೆಸ ಸಂಖ್ಯೆಯಲ್ಲಿ ನೀವು ಬೆಟ್ಟದ ನೆಲ್ಲಿಕಾಯನ್ನು ತೊಗೊಬೇಕಾಗತ್ತೆ. ನೋಡಿ, ನಾನು ಈಗಾಗಲೇ ಬೆಟ್ಟದ ನೆಲ್ಲಿಕಾಯಿನೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಈ ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಇವಾಗ ಮಾಡ್ಕೊಬೇಕು. ತೊಟ್ಟಿನ ಭಾಗದಲ್ಲಿ ದೀಪ ಮಾಡೋದಲ್ಲ, ಮುಂಭಾಗದಲ್ಲಿ ನಾವು ಸ್ವಲ್ಪ ಚಾಕುವಿನಲ್ಲಿ, ಶಾರ್ಪಾಗಿರುವಂತಹ ಚಾಕುವಿನಲ್ಲಿ ಸ್ವಲ್ಪ ಆಳವನ್ನು ಮಾಡ್ಕೊಬೇಕಾಗತ್ತೆ. ಯಾಕಂದರೆ ತುಪ್ಪದ ಬತ್ತಿಯನ್ನು ಬೆಟ್ಟದ ನೆಲ್ಲಿಕಾಯಿ ಒಳಗಡೆ ಇಡಬೇಕಲ್ವ, ಹಾಗಾಗಿ ಸ್ವಲ್ಪ ಆಳವಾಗಿ ತುಪ್ಪದ ಬತ್ತಿ ಇಡಿಸೋ ಹಾಗೆ ನೀವು ದೀಪವನ್ನು ರೆಡಿ ಮಾಡ್ಕೊಳ್ಳಿ. ಬೆಟ್ಟದ ನೆಲ್ಲಿಕಾಯಿ ಒಳಗಡೆ ಇರುವಂತಹ ಬೀಜ ಕಾಣಿಸೋ ಹಾಗೆ ಆಳವಾಗಿ ಮಾಡಿಕೊಂಡ್ರೆ ಬತ್ತಿಗಳು ನೀಟಾಗಿ ಆ ಒಂದು ದೀಪದಲ್ಲಿ ಕೂರುತ್ತೆ. ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿ ಸೈಡಿಂಗ್ಸ್ನೆಲ್ಲ ತೆಗೆದು ಒಳಗಡೆ ಪಲ್ಪ್ ಇರುತ್ತಲ್ಲ, ಅದನ್ನು ತೆಗೆದಾಗ ಈ ರೀತಿ ಆಳವಾಗಿ ದೀಪದ ಥರ ರೆಡಿ ಆಗುತ್ತೆ. ಈ ರೀತಿ ತಯಾರಾಗಿರುವಂಥ ದೀಪಗಳಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡ್ಕೊಬೇಕು. ಇದೇ ರೀತಿ ನಾವು ಎಷ್ಟು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿರ್ತೀವೋ ಅಷ್ಟು ಬೆಟ್ಟದ ನೆಲ್ಲಿಕಾಯನ್ನು ಕೂಡ ದೀಪದ ರೀತಿ ರೆಡಿ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ತಯಾರು ಮಾಡ್ಕೊಬೇಕು. ಈ ರೀತಿ ತಯಾರಾಗಿರುವಂಥ ನೆಲ್ಲಿಕಾಯಿ ದೀಪಗಳನ್ನು ನಾವು ಅಕ್ಕಿ ಹಾಕ್ಕೊಂಡಿದ್ದೀವಲ್ಲ ತಟ್ಟೆಯ ಒಳಗಡೆ, ಅದರ ಮೇಲೆ ಜೋಡಿಸ್ಕೊಬೇಕು. ದೀಪವನ್ನು ಅಲಂಕಾರಿಕವಾಗಿ ಜೋಡಿಸ್ಕೊಂಡು ಹೂಗಳನ್ನು ಇಟ್ಟು ಅಲಂಕಾರ ಮಾಡಬೇಕು. ಜೋಡಿಸ್ಕೊಂಡಿರುವಂಥ ಈ ಬೆಟ್ಟದ ನೆಲ್ಲಿಕಾಯಿ ದೀಪಗಳಿಗೆ ತುಪ್ಪದಲ್ಲಿ ನೆನೆಸಿರುವಂಥ ಬತ್ತಿಗಳನ್ನು ಇಡಬೇಕು. ನಾವು ಸಾಕಷ್ಟು ಸಲ ಏನಾಗುತ್ತೆ, ಈಚೆ ಗಾಳಿ ಇದ್ದಾಗ ದೀಪಗಳನ್ನು ಹಚ್ಚೋದು ಕಷ್ಟ ಆಗುತ್ತೆ. ಹಾಗಾಗಿ ತುಪ್ಪದ ಬತ್ತಿಯ ತುದಿಗೆ ಸ್ವಲ್ಪ ಕರ್ಪೂರವನ್ನು ಪುಡಿ ಮಾಡಿ ಹಚ್ಚೋದ್ರಿಂದ ನಾವು ಬೇಗನೆ ದೀಪವನ್ನು ಹಚ್ಬೋದು. ಹಾಗೆ ಅಷ್ಟು ಬೇಗ ಗಾಳಿಗೆ ಅದು ಆರೋಗೋದೂ ಇಲ್ಲ.
ನೋಡಿ, ಇವಾಗ ನಾನು ಎಲ್ಲ ದೀಪಗಳಿಗೂ ಕೂಡ ತುಪ್ಪದ ಬತ್ತಿಗಳನ್ನು ಇಟ್ಕೊಂಡಿದ್ದೀನಿ. ಈಗ ತುಳಸಿ ದೇವಿಗೆ ಆರತಿಯನ್ನು ಮಾಡೋದಕ್ಕೆ ಎಲ್ಲ ತಯಾರಾಗಿದೆ. ಮೊದಲಿಗೆ ತುಳಸಿ ಪೂಜೆಯನ್ನೆಲ್ಲ ಮಾಡಿ ವಿವಾಹ ಎಲ್ಲ ಸಂಪೂರ್ಣ ಆದ ನಂತರ ಕೊನೆಯಲ್ಲಿ ಈ ಬೆಟ್ಟದ ನೆಲ್ಲಿಕಾಯಲ್ಲಿ ಆರತಿ ಮಾಡುವಂಥದ್ದು ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಇವಾಗ tulasi vivah ವನ್ನು ಪೂಜೆಯನ್ನು ನಾವು ಪೂರ್ತಿಯಾಗಿ ಸಂಪೂರ್ಣಗೊಳಿಸಿದ್ದೀವಿ. ಇವಾಗ ಬೆಟ್ಟದ ನೆಲ್ಲಿಕಾಯಿ ಆರತಿ ಮಾಡುವಂತಹ ಸಮಯ. ಈ ಆರತಿ ಮಾಡೋದಕ್ಕೆ ನಾವು ದೀಪಕ್ಕೆ ಹಾಕಿರುವಂತಹ ಬತ್ತಿಗಳನ್ನು ಮೊದಲು ಏಕಾರತಿಯಿಂದ ಅಥವಾ ಅಗರಬತ್ತಿಯಿಂದ ಹಚ್ಕೊಬೇಕು, ಬೆಂಕಿ ಕಡ್ಡಿಯಿಂದ ಹಚ್ಚಬಾರ್ದು. ನೋಡಿ, ಆ ನಸುಗತ್ತಲಿನಲ್ಲಿ ಬೆಳಗ್ತಾ ಇರುವಂಥ ಈ ತುಪ್ಪದ ಬತ್ತಿಗಳನ್ನು ನೋಡೋದಕ್ಕೆ ಒಂದು ಸಂತೋಷ, ತುಂಬ ಸುಂದರವಾಗಿ ಕಾಣಿಸ್ತಾ ಇವೆ. ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚಿರುವಂತಹ ಒಂದು ತಟ್ಟೆಯನ್ನು ಎರಡು ಕೈಯಲ್ಲೂ ಇಟ್ಕೊಂಡು ತುಳಸಿ ದೇವಿಗೆ ಆರತಿ ಹಾಡನ್ನು ಹೇಳ್ತಾ ಆರತಿ ಮಾಡಬೇಕು. 3 ಸಲ ಅಥವಾ 5 ಸಲ ಆರತಿ ಮಾಡಬೇಕಾಗತ್ತೆ. ಆರತಿ ಮಾಡಿದ ನಂತರ 3 ಸಲ ಮೇಲಿಂದ ಕೆಳಗಡೆಗೆ ದೃಷ್ಟಿ ನಿವಾರಿಸಬೇಕು. ಇದಾದಮೇಲೆ ನಾವು ತುಪ್ಪದ ಬತ್ತಿಯನ್ನು ಹಾಕಿದ್ದೀವಲ್ಲ ದೀಪಕ್ಕೆ, ಅದು ಪೂರ್ತಿಯಾಗಿ ಉರಿಯೋ ಹಾಗೆ ನೀವು ತುಳಸಿ ಗಿಡದ ಮುಂದೆನೇ ಇಟ್ಟಿರಿ. ಅನಂತರ ತುಳಸಿ ವಿಸರ್ಜನೆಯನ್ನು ನೀವು ಯಾವಾಗ ಮಾಡ್ತೀರೋ ಆವಾಗ ಈ ಬೆಟ್ಟದ ನೆಲ್ಲಿಕಾಯನ್ನು ನೀವು ಯಾರು ತುಳಿಯದೇ ಇರುವಂಥ ಕಡೆ ಹಾಕಬೇಕಾಗತ್ತೆ. ಆರತಿ ಮಾಡೋದಕ್ಕೆ ಬಳಸಿರುವಂಥ ಅಕ್ಕಿ ಇದೆಯಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ಸಿಹಿಯನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಇಟ್ಟು ಅದನ್ನು ನೀವು ಪ್ರಸಾದದ ರೀತಿಯಲ್ಲಿ ಸೇವನೆ ಮಾಡಬೇಕು. ಬೆಟ್ಟದ ನೆಲ್ಲಿಕಾಯಿ ದೀಪಗಳನ್ನು ಯಾರು ತುಳಿದೇ ಇರುವಂಥ ಕಡೆ ಅಥವಾ ಯಾವುದಾದ್ರೂ ಒಂದು ಮರ ಅಥವಾ ಗಿಡದ ಕೆಳಗಡೆ ಹಾಕಬೇಕು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿ ಹಬ್ಬದಲ್ಲಿ ಯಾವ ರೀತಿ ನಾವು ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಹಚ್ಚೋದು ಅಥವಾ ಆರತಿಯನ್ನು ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.